ನಮಸ್ಕಾರ ಕರ್ನಾಟಕ. ಇವತ್ತು ಬಹಳ ಒಂದು ಮುಜುಗರದ ಸಂಗತಿ ವಿಷಯ ತಮ್ಮೆದುರಿಗೆ ತರ್ತಾ ಇದ್ದೇನೆ. ಏನಂದರೆ, ಈ ಕಲಬುರಗಿ, ಈ ಉತ್ತರ ಕರ್ನಾಟಕ ಏನಿದೆ ಅಲ್ಲ, ಕಲಬುರಗಿ ಜಿಲ್ಲೆ ಕೇಂದ್ರ ಸ್ಥಾನ ಇದೆ. ಇಲ್ಲಿ ಏನು ಗರ ಬಡದಿದೇನೋ, ಏನು ವಿಧಿ ಬೆನ್ನು ಹತ್ತಿಯೋ ತಿಳಿತಾ ಇಲ್ಲ. ಯಾಕಂದರೆ ರಾಜ್ಯದ ನಾಯಕರುಗಳು ಬಂದು ಇಲ್ಲಿ ಏನೇನೋ ಮಾತಾಡಿ ವಿವಾದ ಸೃಷ್ಟಿ ಮಾಡಿಕೊಂಡು, ಇವರು ಸ್ಟ್ರೈಕ್ ಮಾಡಿಕೊಂಡು, ಹೋರಾಟ ಮಾಡಿಕೊಂಡು ನಮ್ಮ ಈ ಉತ್ತರ ಕರ್ನಾಟಕದ ಜನರಿಗೆ ತೊಂದರೆ ಕೊಡ್ಬೇಕಂತೆ ಬರ್ತೀರಾ ಏನು ಗೊತ್ತಾಗ್ತಾ ಇಲ್ಲ. ಇವರೊಂದು ಸ್ಟ್ರೈಕ, ಬಿ ಜೆ ಪಿಯವರು, ಕಾಂಗ್ರೆಸ್ದವ್ರೊಂದು ಸ್ಟ್ರೈಕ. ಇಲ್ಲಿ ಇರ್ತಕ್ಕಂಥ ಜನರು ನಿಮ್ಗೇನು ಅನ್ಯಾಯ ಮಾಡ್ಯಾರ್ರಿ? ಈಗ ನಾಯಿ ಆನೆ ಸ್ಟ್ರೈಕಿನ ಸಲುವಾಗಿ ಬಂದಿದ್ರು ಇಲ್ಲಿ ವಿಧಾನ ಪರಿಷತ್ ಒಂದು ಸದಸ್ಯರಾಗಿರ್ತಕ್ಕಂಥ ಎನ್ ರವಿಕುಮಾರ್ ಸಾಹೇಬರು, ಒಳ್ಳೆಯ ವಾಗ್ಮಿ, ಬಹಳ ಜಾಣ ವ್ಯಕ್ತಿ. ಮತ್ತು ನೀವು ನಿಮ್ಮ ಜಾಣತನವನ್ನು, ಒಳ್ಳೆತನವನ್ನು ಇಲ್ಲಿರ್ತಕ್ಕಂಥ ಜನರ ಸೇವೆಗಾಗಿ ವ್ಯಯ ಮಾಡ್ತೀರೋ ಅಥವಾ ಏನೇನೋ ಮಾತಾಡಿ ವಿವಾದ ಸೃಷ್ಟಿ ಮಾಡಿಕೊಂಡು ಇದರಲ್ಲೇ ಕಾಲ ಕಳೀತೀರಿ? ಬಹಳ ಅನ್ಯಾಯ ಅನ್ನಿಸ್ತಾ ಇದೆ. ನೀವು ಮಾಡ್ತಕ್ಕಂಥ ಕೆಲಸ ಇದು ಸರಿ ಇಲ್ಲ ಅಂತ ಹುಚ್ಚರು ಕೂಡ ಹೇಳ್ತಕ್ಕಂಥ ವಿಚಾರಕ್ಕೆ ಬಂದಾಗಿದೆ. ಏನಪ್ಪ ಎನ್ ರವಿಕುಮಾರ್ ಸಾಹೇಬರು ಏನು ಮಾಡಿದರು ಅಂದರೆ, ಕಲಬುರಗಿಯಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಮೇಡಮ್ ಅವರು ಒಬ್ಬ ಎಂಥ ಜಿಲ್ಲಾಧಿಕಾರಿ ಅಂದರೆ, ಫಸ್ಟ್ ಆಫ್ ಆಲ್ ನಾನು ಜಿಲ್ಲಾ ಅಧಿಕಾರಿ ಅಂತಕ್ಕಂಥ ಅಹಂ ಮತ್ತು ಗರ್ವ ಅವರ ಸನಿಯೂ ಕೂಡ ಸಮೀಪವೂ ಕೂಡ ಸುಳುದಿಲ್ಲ. ಅಷ್ಟು ಸರಳ ಜೀವಿ ಕಲಬುರಗಿಯ ಜಿಲ್ಲಾಧಿಕಾರಿ ಫೌಜಿಯಾ ಮೇಡಮ್ ಅಂದರೆ ತಪ್ಪಾಗಲಾರದು. ಅಂಥವರಿಗೆ ಏನಂದ್ರಪ್ಪ ಎನ್ ರವಿಕುಮಾರ್ ಮಾತಾಡುವ ಭರಾಟೆಯಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿಗಳು ಪಾಕಿಸ್ತಾನದಿಂದ ಬಂದಂತೆ ಕಾಣುತ್ತದೆ. ಈ ಭಾರತದಲ್ಲಿ ಈ ದೇಶ ಆಳ್ತಕ್ಕಂಥ ಸರ್ಕಾರಗಳು ಜಿಲ್ಲಾಧಿಕಾರಿಗಳನ್ನಾಗಿ ಮಾಡ್ತಕ್ಕಂಥ ಆ ಒಂದು ಏನಿದೆ ಸರ್ಕಾರದ ವಿಂಗ್ ಇದೆ, ಪಾಕಿಸ್ತಾನದವರಿಗೆ ಬಂದವರಿಗೆ ಇಲ್ಲಿ ಡಿ ಸಿಯನ್ನಾಗಿ ಮಾಡ್ತಾರ, ಇಲ್ಲ ಇಲ್ಲಿನವರೇ ನಿಮಗೆ ಪಾಕಿಸ್ತಾನದಂಗೆ ಕಾಣಿಸ್ಲಿಕತ್ತಾರ? ನಾನು ನಿಮ್ಮಂಗೆ ಮಾತಾಡ್ಲಿಕ್ಕಾಗಲ್ಲ, ಬಟ್ ಯಾವುದೇ ಕಾರಣಕ್ಕೂ ಒಳ್ಳೆಯವರಿಗೆ ಯಾವುದೋ ವಿಚಾರದಲ್ಲಿ ರಾಡಿಯನ್ನು ಸಿಡಿಸ್ಲಿಕ್ಕೆ ಹೋಗಬೇಡಿ.
ಇಲ್ಲಿನ ಜನ ನಿಮ್ಮ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಎನ್ ರವಿಕುಮಾರ್ ಅಂದರೆ ಹೇ ಭಾರಿ ಒಳ್ಳೆಯವರು ಅಂತಕ್ಕಂಥ ಈ ಉತ್ತರ ಕರ್ನಾಟಕದ ಜನ ನಿಮ್ಮ ಮೇಲೆ ತಿರುಗಿ ಬೀಳ್ತಕ್ಕಂಥ ಒಂದು ಸಂದರ್ಭ ಕಾಣ್ತಾ ಇದೆ, ಸಮಯ ಬರ್ತಾ ಇದೆ ಅಂತಕ್ಕಂಥ ಮಾತು ಹೇಳಿದ್ರು ತಪ್ಪಾಗಲಾರದು. ಈ ಡಿ ಸಿ ಮೇಡಮ್ ಅವರೇನಿದ್ದಾರೆ, ಫೌಜಿಯಾ ತರನ್ನುಮ್ ಮೇಡಮ್ ಅವರಿಗೆ ದೇಶದಲ್ಲಿಯೇ ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ ಎಂದು ರಾಷ್ಟ್ರಪತಿಗಳು ಇವರಿಗೆ ಗೌರವವನ್ನು ನೀಡಿದ್ದಾರೆ. ಇನ್ನೊಂದಲ್ದೇ ಈ ಚುನಾವಣೆಯಲ್ಲಿ ಎಲ್ಲಿಲ್ಲದ ಕಿರಿಕಿರಿಗಳನ್ನು ಅಧಿಕಾರಿಗಳು ತಮ್ಮ ಮೇಲೆ ಹಾಕೊಂಡು ಗಲಾಟೆ ಆಗಿದ್ದು ಉಂಟು. ಆದರೆ ಅದರಲ್ಲಿಯೂ ಕೂಡ ಕಲಬುರಗಿ ಜಿಲ್ಲಾಧಿಕಾರಿ ಏನಿದ್ದಾರಲ್ಲ ಇವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಇವರಿಗೆ ಅಲ್ಲಿ ರಾಷ್ಟ್ರಪತಿಗಳಿಂದ ಮತ್ತೆ ಗೌರವ ನೀಡಿದ್ದಾರೆ. ಆದ್ದರಿಂದ ಏನಾಗಬೇಕಾಗಿದೆ, ಒಳ್ಳೆಯವರಿಗೆ ಒಳ್ಳೆಯವರನ್ನೇ, ಅವರೇ ಅಧಿಕಾರಿಗಳೇ ಇರಲಿ, ಸಾಮಾನ್ಯ ಜನ ಇರಲಿ, ರಾಜಕಾರಣಿಗಳೇ ಇರಲಿ, ನಿಮ್ಮ ವಿರೋಧಿಗಳೇ ಇರಲಿ, ನಿಮ್ಮ ವೈರಿನೇ ಇರಲಿ, ಸರಿಯಾಗಿದ್ದವರಿಗೆ ನೀವು ಸರಿಯಾಗಂದ್ರೆ ಈ ದೇಶ ಸುವ್ಯವಸ್ಥೆಯಲ್ಲಿ ಸಾಗ್ತಾ ಇದೆ. ಇನ್ನೊಂದು ಏನಾಗ್ತಾ ಇದೆ, ಹೀಗೆ ಮಾತಾಡ್ಕೋತ ಹೋಗಿ ನೀವು ಒಮ್ಮೆ ಸ್ಟ್ರೈಕ್ ಮಾಡೋದು, ಅವ್ರೊಮ್ಮೆ ಸ್ಟ್ರೈಕ್ ಮಾಡೋದು, ಇಲ್ಲಿನ ಜನ ತಿರುಗಿ ಬಿದ್ದಾಗ ನೀವು ಯಾರು ರಸ್ತೆ ಮೇಲೆ ತಿರುಗಲಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರು ತಪ್ಪಾಗಲಾರದು. ಬಹಳ ಮುಖ್ಯವಾದ ವಿಷಯವನ್ನು ನಾನು ಹೇಳಿ ಈ ಒಂದು ಎಪಿಸೋಡನ್ನು ಮುಗಿಸ್ತೇನೆ. ಏನಂದರೆ, ಈಗ ಭಾರತೀಯ ಜನತಾ ಪಕ್ಷದವರು ಅವರ ನಾಯಕರುಗಳು ತಪ್ಪು ಮಾಡಿದಾಗ ಎಲ್ಲಿವರೆಗೆ ಅದೇ ಪಕ್ಷದವರು ಅದನ್ನು ವಿರೋಧ ಮಾಡೋದಿಲ್ಲ, ಮತ್ತು ಕಾಂಗ್ರೆಸ್ನಲ್ಲೂ ಅಷ್ಟೇ ಅವರ ಪಕ್ಷದವರು ತಪ್ಪು ಮಾಡಿದಾಗ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲಿವರೆಗೂ ಅದನ್ನು ವಿರೋಧಿಸುವುದಿಲ್ಲ, ಅಲ್ಲಿವರೆಗೂ ನಮ್ಮ ರಾಜ್ಯಕ್ಕೂ ನಮ್ಮ ದೇಶಕ್ಕೂ ನೆಮ್ಮದಿನೂ ಸಿಗಲ್ಲ, ಅಭಿವೃದ್ಧಿನೂ ಆಗಲ್ಲ.